So rose water use ಮಾಡೋದ್ರಿಂದ ನಮ್ಮ ಡೆಡ್ ಸ್ಕಿನ್ ಸೆಲ್ಸ್ಗಳು ಕಂಪ್ಲೀಟಾಗಿ ಹೋಗುತ್ತೆ, ಪಿಂಪಲ್ಸ್ಗಳಿದ್ರೆ ಅದನ್ನು ಕೂಡ ಕಂಪ್ಲೀಟಾಗಿ ಹೋಗ್ಲಾಡ್ಸುತ್ತೆ ಆ್ಯಂಡ್ ಅದು ನ್ಯಾಚುರಲ್ ಕ್ಲೆನ್ಸರ್ ಆಗಿ ಕೂಡ ನಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲದರಲ್ಲೂ almost all ninety nine percent ನಾವು ರೋಸ್ ವಾಟರನ್ನು ನಾವು ಯೂಸ್ ಮಾಡೇ ಮಾಡ್ತೀವಿ. ಸೊ ರೋಸ್ ವಾಟರ್ ಅಂದಿದ ತಕ್ಷಣ ಆರ್ಗ್ಯಾನಿಕ್ ಆಗಿರೋ ರೋಸ್ ವಾಟರನ್ನು ಬಳಸಿ ಅಂತ ಹೇಳ್ತಾ ಇರ್ತೀನಿ. ಸೊ ನೀವು ಆರ್ಗ್ಯಾನಿಕ್ ಆದ ರೋಸ್ ವಾಟರ್ ಆಚೆ ಕೂಡ ಸಿಗುತ್ತೆ ಆ್ಯಂಡ್ ನೀವು ಮನೆಯಲ್ಲಿ ತುಂಬ ಸಿಂಪಲ್ ಆಗಿ ಕೂಡ ಮಾಡ್ಕೊಳ್ಬಹುದು. ಸೊ ರೋಸ್ ವಾಟರ್ ಯೂಸ್ ಮಾಡೋದ್ರಿಂದ ನಮ್ಮ ಡೆಡ್ ಸ್ಕಿನ್ ಸೆಲ್ಸ್ಗಳು ಕಂಪ್ಲೀಟಾಗಿ ಹೋಗುತ್ತೆ, ಪಿಂಪಲ್ಸ್ಗಳಿದ್ರೆ ಅದನ್ನು ಕೂಡ ಕಂಪ್ಲೀಟಾಗಿ ಹೋಗ್ಲಾಡ್ಸುತ್ತೆ ಆ್ಯಂಡ್ ಅದು ನ್ಯಾಚುರಲ್ ಕ್ಲೆನ್ಸರ್ ಆಗಿ ಕೂಡ ನಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಾ ರೀತಿಯ ಯೂಸಸ್ ಇರುವಂತಹ ರೋಸ್ ವಾಟರನ್ನು ನಾವು ಮನೆಯಲ್ಲಿ ಯಾಕೆ ಮಾಡ್ಕೊಳ್ಬಾರ್ದು? ಸೊ ಖಂಡಿತವಾಗ್ಲೂ ಈಸಿ ಇದೆ. ಸೊ ನಾನಿವತ್ತು ಮನೆಯಲ್ಲೇ ರೋಸ್ ವಾಟರನ್ನು ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹೋಮ್ ಮೇಡ್ ರೋಸ್ ವಾಟರ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ರೋಸ್ ಪೆಟಲ್ಸ್. ನೋಡಿದ್ರಲ್ಲ ವೀಕ್ಷಕರೇ, ರೋಸ್ ವಾಟರ್ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ. ಬೇಕಾಗಿರೋದು ಒಂದೇ ಒಂದು ಸಿಂಪಲ್ ಆದ ರೋಸ್ ಪೆಟಲ್ಸು. ಸೊ ಈ ರೋಸ್ ಪೆಟಲ್ಸ್ ನಿಮಗೆ ಕಾಮನ್ ಆಗಿ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಸೊ ಈ ರೋಸ್ ಪೆಟಲ್ಸನ್ನು ಯೂಸ್ ಮಾಡಿಕೊಂಡು ಇವತ್ತು ನಾನು ಆರ್ಗ್ಯಾನಿಕ್ ಆದ ಹೋಮ್ ಮೇಡ್ ರೋಸ್ ವಾಟರನ್ನು ಮಾಡಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಒಂದು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರು ಬಿಸಿ ಆಗೋದಕ್ಕೆ ಕಂಪ್ಲೀಟಾಗಿ ಅದು ಕುದಿ ಬರೋವರೆಗೂ ನಾವು ವೆಯ್ಟ್ ಮಾಡೋಣ. ಸೊ ಇವಾಗ ಕುದೀತಾ ಇದೆ, ಅಂದರೆ ಬಿಸಿ ಆಗಿದೆ. ಅದಕ್ಕೆ ನಾವಿವಾಗ ಸ್ವಲ್ಪ ರೋಸ್ ಪೆಟಲ್ಸನ್ನು ಹಾಕೊಳ್ಳೋಣ. ಸೊ ರೋಸ್ ಪೆಟಲ್ಸ್ ಆ್ಯಡ್ ಮಾಡ್ತಾ ಮಾಡ್ತಾ ನಾವು ಈ ರೀತಿಯಾದ ಒಂದು ಕಪ್ಪನ್ನು ಮಧ್ಯ ಇಡಬೇಕಾಗುತ್ತೆ. ಸೊ ಆ ರೋ ರೋಸ್ ಪೆಟಲ್ಸ್ ಕುದೀತಾ ಕುದೀತಾ ಆ ಎಕ್ಸ್ಟ್ರಾ ನೀರಿರುತ್ತಲ್ಲ ಅದೆಲ್ಲವೂ ಬಂದು ನಿಮಗೆ ಈ ಕಪ್ಪಲ್ಲಿ ಸ್ಟೋರ್ ಆಗುತ್ತೆ. ಸೊ ಈ ಕಪ್ಪಲ್ಲಿ ಏನು ಸ್ಟೋರ್ ಆಗುತ್ತಲ್ಲ ಅದನ್ನು ನಾವು ರೋಸ್ ವಾಟರ್ ರೀತಿ ನಾವು ಯೂಸ್ ಮಾಡ್ಕೊಳ್ಬಹುದು. ಸೊ ಈ ಕಪ್ಪನ್ನು ನಾನು ಸ್ಟೋರ್ ಮಾಡ್ತಾ ಇದ್ದೀನಿ. ಸೊ ಈಗ ಇದನ್ನು ನಾವು ಲಿಡ್ ಕ್ಲೋಸ್ ಮಾಡಿ, ಅಂದರೆ ಮುಚ್ಚಳವನ್ನು ಮುಚ್ಚಿ ನಾವು ಒಂದು ಐದು ನಿಮಿಷ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಸೊ ಅದು ಕುದಿಯುತ್ತಾ ಕುದೀತಾ ಎಕ್ಸ್ಟ್ರಾ ನೀರು ಎಲ್ಲವೂ ಆ ಕಪ್ನಲ್ಲಿ ಸ್ಟೋರ್ ಆಗುತ್ತೆ. ಓಕೆ, ಈಗ ಆಗಿದೆ. ಇದನ್ನು ನಾವಿವಾಗ ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. So home made rose water ready ಆಗಿದೆ. ಇದೀಗ ಬಿಸಿ ಇದೆ. ಇದು ತಣ್ಣಗಾದ್ಮೇಲೆ ನೀವೊಂದು ಸ್ಪ್ರೇ ಬಾಟಲ್ಗೆ ನೀವು ಟ್ರಾನ್ಸ್ಫರ್ ಮಾಡಿ ಈ ರೀತಿಯಾಗಿ ನೀವು ದಿನನಿತ್ಯ ನೀವು ಸ್ಪ್ರೇ ಯೂಸ್ ಮಾಡ್ಕೊಳ್ಬಹುದು. Home made rose water ready ಆಗಿದೆ. ಆ್ಯಂಡ್ ಇದನ್ನು ನೀವು ಯಾವುದೇ ರೀತಿಯ ಪ್ಯಾಕ್ಗಳಿಗಾಗಿರ್ಬೋದು ಅಥವಾ ಸುಮ್ಮನೆ ನೀವು you rose ವಾಟರ್ನ ಸುಮ್ಮ ಸುಮ್ಮನೆ ನೀವು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಫೇಸ್ ಮೇಲೆ ನೀವು ಎಷ್ಟು ನಿಮ್ಮ ಫೇಸ್ ಮೇಲೆ ನೀವು ಯೂಸ್ ಮಾಡ್ಕೊಳ್ತೀರೋ ಅಷ್ಟು ನಿಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬಹುದು. ಆ್ಯಂಡ್ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ನ್ಯಾಚುರಲ್ ಕ್ಲೆನ್ಸರ್ ಕೂಡ ಹೌದು. ನೀವು ತುಂಬಾ ಮೇಕಪ್ ಮಾಡ್ಕೊಂಡಿರ್ತೀರ, ಅದನ್ನು ಹೋಗ್ಲಾಡ್ಸ್ಬೇಕು ಅಂದರೆ ತೆಗಿಬೇಕು. ತೆಗ್ದಾದ್ಮೇಲೆ ನೀವು ಇದನ್ನು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಫ್ರೆಶ್ ಫೀಲ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಆ್ಯಂಡ್ ಯಾವುದೇ ರೀತಿಯ ಪಿಂಪಲ್ಸ್ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು, ನಾನಾ ರೀತಿಯ ಸ್ಕಿನ್ ಪ್ರಾಬ್ಲಮ್ಸು ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ ಅಂತಲೇ ಹೇಳಬಹುದು. ಆ್ಯಂಡ್ ಇದನ್ನು ಎಷ್ಟು ಸತಿ ಯೂಸ್ ಮಾಡ್ಬೋದು, ಬೆಳಗ್ಗೆ ಯೂಸ್ ಮಾಡಬೇಕಾ, ಸಂಜೆ ಯೂಸ್ ಮಾಡಬೇಕಾ? ಖಂಡಿತವಾಗ್ಲೂ ಇಲ್ಲ. ನಿಮ್ಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೋ ಆಗೆಲ್ಲ ಸುಮ್ಮನೆ ಫೇಸಿಗೆ ನೀವು ಸ್ಪ್ರೇ ಮಾಡ್ಕೊಳ್ತಾ ಇರ್ಬೋದು. ನೀವು ಎಷ್ಟು ಸತಿ ಯೂಸ್ ಮಾಡಿದ್ರು ಕೂಡ ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಅಷ್ಟು ಒಳ್ಳೆಯದು ಅಂತಲೇ ಹೇಳಬಹುದು.
ಇವತ್ತಿನ ಟಿಪ್ ಏನಪ್ಪ ಅಂತಂದರೆ, ನಾರ್ಮಲ್ ಆಗಿ ನಮಗೆ ಸ್ಕಿನ್ ಮೇಲೆ ಅಂದರೆ ನಮ್ಮ ಫೇಸ್ ಸ್ಕಿನ್ ಮೇಲೆ ಪ್ರಾಬ್ಲಮ್ಸ್ಗಳು ಬರೋದು, ಪಿಂಪಲ್ಸ್ ಆಗಿರ್ಬೋದು, ನಾನಾ ರೀತಿಯ ಪ್ರಾಬ್ಲಮ್ಸ್ಗಳು ಬರೋದು ಮೇಯ್ನಾಗಿ ಬ್ಯಾಕ್ಟೀರಿಯಾಯಿಂದ. ಅಂದರೆ ನಾವು ದಿನನಿತ್ಯ ಯೂಸ್ ಮಾಡುವಂತಹ ಟವಲ್ ಆಗಿರ್ಬೋದು, ಪಿಲ್ಲೋ ಆಗಿರ್ಬೋದು, ಪಿಲ್ಲೋ ಕವರ್ಸ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು. ಸೊ ಇದನ್ನು ನಾವು ಕ್ಲೀನಾಗಿ ಇಡೋದ್ರಿಂದ ಪಿಂಪಲ್ಸ್ ಆಗಿರ್ಬೋದು, ಸೊ ಡ್ಯಾಂಡ್ರಫ್ ಆಗಿರ್ಬೋದು, ಎಲ್ಲದರಿಂದ ಕೂಡ ನಾವು ದೂರ ಇರಬಹುದು. ಸೊ ಪಿಂ ನಾರ್ಮಲ್ ಆಗಿ ನಾವು ಯೂಸ್ ಮಾಡೋದು ಪಿಲ್ಲೋಗಳು ಅಂದರೆ ದಿಂಬು. ಸೊ ದಿಂಬಿನ ಕವರ್ಗಳು ಅಥವಾ ದಿಂಬಾಗಿರ್ಬೋದು, ಇದನ್ನೆಲ್ಲ ಬ್ಯಾಕ್ಟೀರಿಯಾಗಳು ಹೇಗೆ ಹೋಗ್ಲಾಡ್ಸೋದು ಅಂತಂದರೆ, ನೀವು ವಾರಕ್ಕೆ ಒಂದು ಸತಿ ಅಥವಾ ಹದಿನೈದು ದಿನಕ್ಕೆ ಒಂದು ಸತಿ ತುಂಬಾ ಉರಿ ಬಿಸಿಲಿನಲ್ಲಿ ನಿಮ್ಮ ದಿಂಬನ್ನು ನೀವು ಬಿಸಿಲಿನಲ್ಲಿ ಟೂ ಅವರ್ಸ್ ಇಡೋದ್ರಿಂದ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳಿದ್ರೆ ಕಂಪ್ಲೀಟಾಗಿ ಅದು ಸತ್ತೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನೀವು ಯೂಸ್ ಮಾಡೋದ್ರಿಂದ ನಾನಾ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ಗಳು ಅಥವಾ ಏರ್ ಪ್ರಾಬ್ಲಮ್ಗಳು ನಿಮ್ಮಿಂದ ದೂರ ಇರುತ್ತೆ. ಸೊ ಆದಷ್ಟು ದಿಂಬನ್ನೆಲ್ಲ ನೀವು ಬಿಸಿಲಲ್ಲಿ ಇಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯ ರೆಮಿಡೀಸ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Ayush TV.